ಕಾಗವಾಡದಲ್ಲಿ ಅಂಬಿಗರ ಚೌಡಯ್ಯನವರ ಜಯಂತಿ. ಜಗತ್ತಿನ ಉದ್ಧಾರಕ್ಕೆ ತಮ್ಮ ಜೀವನವನ್ನು ಮುಡಿಪಾಗಿಟ್ಟ ಮಹಾನ್ ಶರಣ ಅಂಬಿಗರ ಚೌಡಯ್ಯ. ರಾಜೇಶ್ ಬುರ್ಲಿ. ಜಗತ್ತಿನ ಉದ್ಧಾರಕ್ಕಾಗಿ ತಮ್ಮ ಜೀವನವನ್ನೇ ಮುಡಿಪಾಗಿಟ್ಟ ನಿಜಶರಣ ಅಂಬಿಗರ ಚೌಡಯ್ಯನವರು ಹನ್ನೆರಡನೇ ಶತಮಾನದಲ್ಲಿ ಅವರು ಮಾಡಿರುವ ಕಾರ್ಯ ನಿಜಕ್ಕೂ ಶ್ಲಾಘನೀಯವಾಗಿದೆ ಎಂದು ಕಾಗವಾಡ ತಹಸೀಲ್ದಾರ್ ರಾಜೇಶ್ ಬುರ್ಲಿ ಹೇಳಿದ್ದಾರೆ. ಅವರು ರವಿವಾರ ದಿನಾಂಕ ಇಪ್ಪತ್ತೊಂದರಂದು ಕಾಗವಾಡ ತಾಲೂಕಾಡಳಿತ ಮತ್ತು ತಾಲೂಕಾ ಕೋಳಿ ತಳವಾರ ಸಮಾಜ ಇವರ ಸಂಯುಕ್ತ ಆಶ್ರಯದಲ್ಲಿ ಏರ್ಪಡಿಸಲಾಗಿದ್ದ ನಿಜಶರಣ ಅಂಬಿಗರ ಚೌಡಯ್ಯನವರ ಒಂಬತ್ನೂರ ನಾಲ್ಕನೇ ಜಯಂತ್ಯೋತ್ಸವ ಕಾರ್ಯಕ್ರಮದಲ್ಲಿ ಚೌಡಯ್ಯನವರ ಭಾವಚಿತ್ರಕ್ಕೆ ಪೂಜೆ ಸಲ್ಲಿಸಿ ಮಾತನಾಡುತ್ತಿದ್ದರು.
ನಿಜಶರಣ ಅಂಬಿಗರ ಚೌಡಯ್ಯನವರ ಜಯಂತ್ಯೋತ್ಸವದ ಹಾರ್ದಿಕ ಶುಭಾಶಯಗಳನ್ನು ತಮಗೆಲ್ಲರಿಗೂ ತಿಳಿಸಿ, ಇದೀಗ ಶರಣರು ಮತ್ತು ಕಾಡಯ್ಯ ಸ್ವಾಮೀಜಿಯವರು ಬಹಳ ಅಂಬಿಗರ ಚೌಡಯ್ಯನವರ ಕುರಿತು ಮಾತಾಡಿದ್ದಾರೆ. ಹನ್ನೆರಡನೇ ಶತಮಾನದಲ್ಲಿ ಅಂಬಿಗರ ಚೌಡಯ್ಯನವರು ಅವರದೇ ಆಗಿರ್ತಕ್ಕಂಥ ವಚನಾಮೃತದಿಂದ ನಮಗೆಲ್ಲರಿಗೂ ಕೂಡ ಒಂದು ದಾರಿದೀಪವನ್ನು ತೋರಿಸಿದವರು ಯಾರು ಅಂತಂದ್ರೆ ಅದು ಅಂಬಿಗರ ಚೌಡಯ್ಯನವರು ಅಂತ ನಾನು ಹೇಳ್ತೀನಿ.
ಕಾರ್ಯಕ್ರಮದ ಸಾನ್ನಿಧ್ಯವನ್ನು ಅಥಣಿಯ ಕಾಡಸಿದ್ದೇಶ್ವರ ಆಶ್ರಮದ ಪರಮಪೂಜ್ಯ ಶ್ರೀ ಕಾಡಯ್ಯ ಸ್ವಾಮೀಜಿ ವಹಿಸಿ ಮಾತನಾಡಿದರು.
ಸಮಾಜದವರು ಸೇರಿಕೊಂಡು ನಮ್ಮ ತಾಲೂಕಾ ದಂಡಾಧಿಕಾರಿಗಳ ಕಾರ್ಯಾಲಯದಲ್ಲಿ ಒಂದು ವಿಶೇಷವಾಗಿರತಕ್ಕಂಥ ಚಾಳೇಕರ್ ಶರಣರು, ನಮ್ಮ ಬಿ ಒ ಅವರು ಹಾಗೂ ಈ ತಾಲೂಕಾ ಕಚೇರಿಯಲ್ಲಿ ಕೆಲಸ ಮಾಡ್ತಕ್ಕಂಥ ಎಲ್ಲ ಪದಾಧಿಕಾರಿಗಳು.
ಇದೇ ಸಮಯದಲ್ಲಿ ಕಾಗವಾಡ ತಾಲೂಕಾ ಕೋಳಿ ಹಾಗೂ ತಳವಾರ್ ಸಮಾಜದ ವತಿಯಿಂದ ತಹಸೀಲ್ದಾರ್ ರಾಜೇಶ್ ಬುರ್ಲಿ, ಸಿಡಿಪಿಒ ಸಂಜೀವ್ ಕುಮಾರ್ ಸದಲ್ಗಿ ಹಾಗೂ ಸ್ವಾಮೀಜಿ ಸೇರಿದಂತೆ ಎಲ್ಲ ಗಣ್ಯರನ್ನು ಸತ್ಕರಿಸಲಾಯಿತು.
ಈ ಕಡೆ ಈ ಕಡೆ ಈ ಕಡೆ ನೋಡ್ರಿ.
ಕೆಲಸ ತೊಗೊಂಬಂದ್ರು, ಅವ್ರು ಬೇಕಾದಂತ ಇದ್ರು ಎಲ್ಲರಿಗೂ ಸ್ಪಂದನೆ ಮಾಡಿ ಕೆಲಸ ಮಾಡ್ತಕ್ಕಂಥದ್ದು ಬಹಳ ಇವತ್ತಿನ ಈ ಈ ಕಾರ್ಯ.
ಅದೇ ಪ್ರಕಾರ ಎಲ್ಲರೂ ಅಲ್ಲೇ ಅದೇ ಪ್ರಕಾರ
ಈ ಸಮಯದಲ್ಲಿ ಕಾಗವಾಡ ತಾಲೂಕಾ ಕೋಳಿ ತಳವಾರ್ ಸಮಾಜದ ತಾಲೂಕಾ ಅಧ್ಯಕ್ಷ ಸುರೇಶ್ ಕೋಳಿ, ಉಗಾರ್ಬುದ್ರು ಗ್ರಾಮದ ಸಮಾಜದ ಅಧ್ಯಕ್ಷರಾದ ಭಗವಂತ ತಳವಾರ್, ಉಪಾಧ್ಯಕ್ಷರಾದ ಮಾರುತಿ ಸನದಿ, ಸಿಡಿಪಿಒ ಸಂಜೀವ್ ಕುಮಾರ್ ಸದಲ್ಗಿ, ಸಂಚಾರಿ ಶರಣರಾದ ದುಂಡಪ್ಪ ಚಾಳೇಕರ್, ರಮೇಶ್ ಬೆರಡಿಕರ್, ಬಾಬು ಮಾಳಿ, ಭಂಡಾರಿ ವಕೀಲರು ಬೈರು ಹೆಗಡೆ, ಶಾಂತು ಕಾಂಬ್ಳೆ, ಅಶೋಕ್ ತಳವಾರ್, ಅಶೋಕ್ ಮಾಸ್ತರ್, ಸಂದೀಪ್ ಕೋಳಿ, ಸದಾಶಿವ ಲಟ್ಟೆ, ವಿಠಲ್ ಗಸ್ತಿ, ಸುಭಾಷ್ ಕೋಳಿ, ಮಲ್ಲಪ್ಪ ಸಾಂಗ್ಲೆ, ಇಂದುಮತಿ ಹುಣಶಿಕಟ್ಟಿ, ಅಪ್ಪಸಾಬ್ ಕೋಳಿ ಸೇರಿದಂತೆ ಕೋಳಿ ತಳವಾರ್ ಸಮಾಜದವರು, ಅಧಿಕಾರಿಗಳು, ಸಿಬ್ಬಂದಿ ವರ್ಗದವರು ಉಪಸ್ಥಿತರಿದ್ದರು. ಸುರೇಶ್ ಕೋಳಿ ಸ್ವಾಗತಿಸಿ ವಂದಿಸಿ ಕಾರ್ಯಕ್ರಮ ನಿರೂಪಿಸಿದರು.
ಆಯೋಜನೆ ಮಾಡಲಿಕ್ಕೆ ಅವ್ರದ್ದು ಕೂಡ ಇದರಲ್ಲಿ ಶ್ರಮ ಇದೆ. ಜೈಟೋ ತಹಸೀಲ್ದಾರ್ ಅವರಿಗೂ ಕೂಡ ಕೋರಿ ಸಾಹೇಬರಿಗೆ ನಮ್ಮ ಎಲ್ಲ ಸಮಾಜ ಪರವಾಗಿ ಅಭಿನಂದನೆ ಸಲ್ಲಿಸ್ತೀನಿ. ಅದೇ ಪ್ರಕಾರ ಎಂ ಆರ್ ಪಾಟೀಲ್ ಕೂಡ, ಯಾಕಂದ್ರೆ ಅವ್ರು ಈ ಅಂಬಿಗರ ಚೌಡಯ್ಯ ಜಯಂತಿ ಬರ್ತಂದ್ರೆ ಅವ್ರಿಗೆ ಒಂಥರ ಹೆದರಿಕೆ ಬಂದಾಗ ಆಗ್ಬಿಡ್ತದೆ. ಉಳಿದ ಹೆಂಗ್ ಮಾಡ್ತಾರೆ ಗೊತ್ತಿಲ್ಲ. ಅವ್ರು ಸುಮಾರು ಸಲ ಏ ಮಾರ ಈ ಅಂಬಿಗರ ಚೌಡಯ್ಯ ಜಯಂತಿ ನೀವು ಆದಷ್ಟು ಮಾಡಿ ಜಲ್ದಿ ಇಲ್ಲ ಮಾಡಿ ಹೋಗ್ರಿ, ಅದಕ್ಕೆ ಇದನ್ನ ಇದು ಎಲ್ಲಾ ಕಡೆ ಇದನ್ನ ನಾವು ಇಷ್ಟೊಂದು ಇದ್ರಲ್ಲೇ ಮಾಡಂಗಿಲ್ಲ, ನಮ್ಮ ನೇಮ್ ಪ್ರಕಾರ ಮಾಡ್ತೀವಿ ಅಂತ ಅವ್ರು ಹೇಳಿದ್ರು. ಆದ್ರೂ ಕೂಡ ಅವರಿಗೆ
ಅಥವಾ ಶ್ರೀ ಭುವನೇಶ್ವರಿ ಅರ್ಟಾಳ್ ಅವರು ಒಳ್ಳೆಯ ಅವರು ಸಂಗೀತಗಾರರು, ಸಮಾಜ ಸೇವಕರು. ಇವತ್ತು ನಮ್ಮ ಕಡೆ ಹೋಗ್ಬಿಟ್ಟು ಬಂದೆ, ಅವರ ಪಾದಕ್ಕೂ ಶರಣಾರ್ಥಿ ಹೇಳಿ.
ಅಂತ ಹೇಳಿದ್ರು. ಅವರು ಈ ಕಾರ್ಯಕ್ರಮಕ್ಕೆ ಬಂದು ಜಯಂತ್ಯೋತ್ಸವದಲ್ಲಿ ಭಾಗಿಯಾಗಿದ್ದಾರೆ. ಅವರಿಗೂ ಕೂಡ ನನ್ನ ಸಮಸ್ತ ಸಮಾಜ ಪರವಾಗಿ ಅಭಿನಂದನೆ ಸಲ್ಲಿಸ್ತೀನಿ. ಅದೇ ಪ್ರಕಾರ ಪಾಪ ಎಲ್ಲೋ ಅಥಣಿ ತಾಲೂಕಾ ಬಾಗಲಕೋಟವರ ಪಾತ್ರ ಕೂಡ ಬಹಳ ಮಹತ್ವದ್ದು. ಇಡೀ ಸಮಸ್ತ ಇಲ್ಲಿ ಮಾಧ್ಯಮದ ಮಿತ್ರರೆಲ್ಲ ಬಂದಿದ್ದಾರೆ. ಅವರೆಲ್ಲ ಮಾಧ್ಯಮ ಮಿತ್ರರು ಕೂಡ ನನ್ನ ಇಡೀ ತಾಲೂಕಾ.
Punch ನ್ಯೂಸ್ಗಾಗಿ ಕಾಗವಾಡದಿಂದ ಶೀತಲ್ ಕುಂಬಾರ್.